ಎಲ್ಲರಿಗೂ ನಮಸ್ಕಾರ. KARTET ಪರೀಕ್ಷೆಗೆ ತಯಾರಿ ನಡೆಸ್ತಿರುವ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಗಣಿತ ಮತ್ತು ವಿಜ್ಞಾನ ಪತ್ರಿಕೆಯನ್ನ ಡಿಕೋಡ್ ಮಾಡೋಣ. ಅಂದ್ರೆ 2024ರ ಪ್ರಶ್ನೆ ಪತ್ರಿಕೆಯನ್ನ ಆಳವಾಗಿ ವಿಶ್ಲೇಷಣೆ ಮಾಡಿ 2025ರ ಪರೀಕ್ಷೆಯನ್ನ ಗೆಲ್ಲೋಕೆ ಒಂದು ಪಕ್ಕಾ ಸ್ಟ್ರಾಟಜಿ ಹೇಗಿರ್ಬೇಕು ಅಂತ ನೋಡೋಣ. ಸರಿ, ಇವತ್ತಿನ ನಮ್ಮ ಚರ್ಚೆಯ ದಾರಿ ಹೇಗಿದೆ ಅಂದ್ರೆ, ಮೊದಲು ಪರೀಕ್ಷೆಯಲ್ಲಿ ಏನೆಲ್ಲ ಹೊಸ ಬದಲಾವಣೆಗಳಾಗಿವೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ ಗಣಿತ ಮತ್ತು ವಿಜ್ಞಾನ ಪತ್ರಿಕೆಗಳನ್ನ ಒಂದೊಂದಾಗಿ ಬಿಡಿಸಿ ನೋಡಿ, ಕೊನೆಗೆ ಯಶಸ್ಸಿಗೆ ಒಂದು ಖಚಿತವಾದ ದಾರಿಯನ್ನ ಕಂಡುಹಿಡಿಯೋಣ. ಹಾಗಿದ್ರೆ ಶುರು ಮಾಡೋಣ. ಮೊದ್ಲಿಗೆ ಆಕಾಂಕ್ಷಿಗಳಲ್ಲಿ ತುಂಬಾ ಗೊಂದಲ ಹುಟ್ಟಿಸಿರುವ ಆ ಮುಖ್ಯ ಬದಲಾವಣೆಗಳ ಬಗ್ಗೆನೇ ಮಾತಾಡೋಣ. ಈ ಚೇಂಜಸ್ ಎಲ್ಲ ನಮ್ಮ ತಯಾರಿಯ ಮೇಲೆ ಹೇಗೆ ಪರಿಣಾಮ ಬೀರಬಹುದು ನೋಡೋಣ ಬನ್ನಿ.
ನೋಡಿ, ಇದೊಂದು ಬಹಳ ಮುಖ್ಯವಾದ ಪ್ರಶ್ನೆ. ಪರೀಕ್ಷೆ ದಿನೇ ದಿನೇ ಬದಲಾಗ್ತಿದೆ ಅಲ್ವಾ? ಹಾಗಿದ್ಮೇಲೆ ನಾವು ಓದೋ ರೀತಿನೂ ಬದಲಾಗ್ಬೇಕಲ್ವೇ? ಇತ್ತೀಚಿನ ಬದಲಾವಣೆಗಳು ನಮ್ಮೆಲ್ಲರ ಮನಸ್ಸಲ್ಲೂ ಇದೇ ಪ್ರಶ್ನೆಯೆಲ್ಲ ಮೂಡ್ಸಿರೋದು ಸುಳ್ಳಲ್ಲ.
ಪರೀಕ್ಷೆಯ ಸ್ವರೂಪದಲ್ಲಿ ಕೆಲವು ದೊಡ್ಡ ಬದಲಾವಣೆಗಳೇ ಆಗ್ತಿವೆ. ಮೊದಲು ಆಫ್ಲೈನ್ನಲ್ಲಿ OMR sheet ತುಂಬ್ತಿದ್ದೆವು. ಈಗ ಪೂರ್ತಿ ಆನ್ಲೈನ್, ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್. ಇನ್ನು ವಿಜ್ಞಾನದ ಸಿಲೆಬಸ್, ಅದು ಈಗ ಹೈಸ್ಕೂಲ್ ಮಟ್ಟ ದಾಟಿ PUC ಲೆವೆಲ್ಗೆ ವಿಸ್ತಾರಗೊಂಡಿದೆ. ಅಷ್ಟೇ ಅಲ್ಲ, 4 ಆಯ್ಕೆಗಳ ಬದಲು 5 ಆಯ್ಕೆಗಳು ಇರಬಹುದು ಅನ್ನೋ ಒಂದು ಸುದ್ದಿನೂ ಹರಿದಾಡ್ತಿದೆ. ಆನ್ಲೈನ್ ಅಂದ ತಕ್ಷಣ ಪೇಪರ್ ಸುಲಭ ಇರುತ್ತೆ ಅಂತ ಅನ್ಕೊಳ್ಳೋದು ಬೇಡ. ನಮ್ಮ ತಯಾರಿ ಮಾತ್ರ ಗಟ್ಟಿಯಾಗಿರ್ಬೇಕು.
ಸರಿ, ಈ ಎಲ್ಲಾ ಗೊಂದಲಗಳಿಂದ ಪರಿಹಾರದ ಕಡೆಗೆ ಹೋಗೋಣ. ಈ ಪರೀಕ್ಷೆಯನ್ನ ಗೆಲ್ಬೇಕಂದ್ರೆ ಮೊದಲು ಅದರ ಬ್ಲೂ ಪ್ರಿಂಟ್ ಅಂದ್ರೆ ನೀಲನಕ್ಷೆಯನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಅದು ನಮ್ಮ ಮೊದಲ ಹೆಜ್ಜೆ.
ಗಣಿತ ಮತ್ತು ವಿಜ್ಞಾನ ಸೇರಿ ಒಟ್ಟು 60 ಪ್ರಶ್ನೆಗಳಿರುತ್ತೆ. ಇದರಲ್ಲಿ ಗಣಿತಕ್ಕೆ 30 ಪ್ರಶ್ನೆಗಳು, ವಿಜ್ಞಾನಕ್ಕೆ 30 ಪ್ರಶ್ನೆಗಳು ಅಂತ ಕರೆಕ್ಟಾಗಿ ಸಮನಾಗಿ ಹಂಚಿದ್ದಾರೆ. ಸೊ ಎರಡೂ ಸಬ್ಜೆಕ್ಟ್ಗಳಿಗೂ ಈಕ್ವಲ್ ಇಂಪಾರ್ಟೆನ್ಸ್ ಕೊಡಬೇಕು. ಆದ್ರೆ ನಿಜವಾದ ಗೇಮ್ ಪ್ಲಾನ್ ಇರೋದೇ ಇಲ್ಲಿ. ಈ 60 ಪ್ರಶ್ನೆಗಳಲ್ಲಿ 75% ಅಂದ್ರೆ 45 ಪ್ರಶ್ನೆಗಳು ನೇರವಾಗಿ ಸಬ್ಜೆಕ್ಟ್ನಿಂದ ಬರುತ್ತೆ. ಉಳಿದ 25% ಅಂದ್ರೆ 15 ಪ್ರಶ್ನೆಗಳು ಪೆಡಗಾಜಿ ಅಂದ್ರೆ ಬೋಧನಾಶಾಸ್ತ್ರದ ಮೇಲೆ ಇರತ್ತೆ. ಅಂದ್ರೆ ವಿಷಯ ಎಷ್ಟು ಚೆನ್ನಾಗಿ ಗೊತ್ತು ಅನ್ನೋದ್ರ ಜೊತೆಗೆ ಅದನ್ನ ಹೇಗೆ ಹೇಳ್ಕೊಡ್ಬೇಕು ಅನ್ನೋದು ಮುಖ್ಯ.
ಈಗ ಬರೋಣ ಗಣಿತ ವಿಭಾಗಕ್ಕೆ. ಇದರೊಳಗಡೆ ಇಳಿದು ಪ್ರತಿಯೊಂದನ್ನೂ ಬಿಡಿಸಿ ನೋಡೋಣ. ಇದರ ರಚನೆ ಹೇಗಿದೆ ಅಂತ ಗಮನಹರಿಸೋಣ ಬನ್ನಿ.
ಗಣಿತದ ಒಟ್ಟು 30 ಪ್ರಶ್ನೆಗಳಲ್ಲಿ 23 ಪ್ರಶ್ನೆಗಳು ಕೋರ್ ಮ್ಯಾಥ್ಸ್ ಟಾಪಿಕ್ಗಳಿಂದ ಬರುತ್ತೆ. ಇನ್ನು 7 ಪ್ರಶ್ನೆಗಳು ಮ್ಯಾಥ್ಸ್ ಪೆಡಗೋಜಿಯಿಂದ ಬರುತ್ತೆ. ಈ ಲೆಕ್ಕಾಚಾರವನ್ನ ತಲೆಯಲ್ಲಿಟ್ಕೊಂಡು ಹೋದ್ರೆ ತುಂಬಾನೇ ಅನುಕೂಲ. ಈ ಟೇಬಲ್ ಅನ್ನೊಮ್ಮೆ ನೋಡಿ. ಇದು 2024ರ ಪೇಪರ್ನ ಎಕ್ಸ್ರೇ ಇದ್ದ ಹಾಗೆ. ಯಾವ ಚಾಪ್ಟರ್ನಿಂದ ಎಷ್ಟು ಪ್ರಶ್ನೆ ಬಂದಿದೆ ಅಂತ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಗಮನಿಸಿ, ಜ್ಯಾಮಿತಿ ಮತ್ತು ಕ್ಷೇತ್ರಗಣಿತ ಇಲ್ಲಿಂದ ಬರೋಬ್ಬರಿ 7 ಪ್ರಶ್ನೆಗಳು ಬಂದಿವೆ. ಅದರ ತೊಟ್ಟಡುವ ಬೀಜಗಣಿತ ಮತ್ತು ಸಂಖ್ಯಾ ಪದ್ಧತಿಯಿಂದ 6 ಪ್ರಶ್ನೆಗಳು. ಅಂದ್ರೆ ಏನ್ ಗೊತ್ತಾಯ್ತು? ನಮ್ಮ ತಯಾರಿಯಲ್ಲಿ ಈ 2 ಟಾಪಿಕ್ಗಳು ಟಾಪ್ ಪ್ರಿಯಾರಿಟಿಯಾಗಿರ್ಲೇಬೇಕು ಅಲ್ವಾ?
ಹೌದು, 7. ಒಂದೇ ಒಂದು ಟಾಪಿಕ್ನಿಂದ 7 ಪ್ರಶ್ನೆಗಳು. ಇದು ಗಣಿತ ವಿಭಾಗದಲ್ಲಿ ಬೇರೆ ಎಲ್ಲಾ ವಿಷಯಗಳಿಗಿಂತ ಜಾಸ್ತಿ. ಈ ಒಂದೇ ಒಂದೇ ನಂಬರ್ ಸಾಕು ಜ್ಯಾಮಿತಿ ಮತ್ತು ಕ್ಷೇತ್ರಗಣಿತಕ್ಕೆ ನಾವು ಎಷ್ಟು ಪ್ರಾಮುಖ್ಯತೆ ಕೊಡಬೇಕು ಅಂತ ಹೇಳಕ್ಕೆ. ಹಾಗಾಗಿ ಕಥೆಯ ಸಾರಾಂಶ ಇಷ್ಟೇ. ಬರೀ ಗಣಿತದ ಲೆಕ್ಕಗಳನ್ನಷ್ಟೇ ಮಾಡಿದ್ರೆ ಸಾಲ್ದು, ಅದರ ಜೊತೆಗೆ ಅಪ್ಲಿಕೇಶನ್ ಬೇಸ್ಡ್ ಪೆಡಗಾಜಿ ಪ್ರಶ್ನೆಗಳಿಗೂ ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕು. ಆಗಲೇ ಯಶಸ್ಸು ಸಾಧ್ಯ. ಸರಿ, ಗಣಿತದ ಕಥೆ ಮುಗೀತು. ಈಗ ವಿಜ್ಞಾನದ ಕಡೆಗೆ ಹೋಗೋಣ. ಇಲ್ಲಿರೋ ದೊಡ್ಡ ಚಾಲೆಂಜ್ ಅಂದ್ರೆ ಸಿಲೆಬಸ್ ಪಿಯುಸಿ ಮಟ್ಟಕ್ಕೆ ಹೋಗಿರೋದು. ಇದನ್ನ ಹೇಗೆ ನಿಭಾಯಿಸೋದು ನೋಡೋಣ. ವಿಜ್ಞಾನದ 30 ಪ್ರಶ್ನೆಗಳಲ್ಲಿ 22 ಪ್ರಶ್ನೆಗಳು ಕೋರ್ ಸೈನ್ಸ್ ಟಾಪಿಕ್ಗಳಿಂದ ಮತ್ತು 8 ಪ್ರಶ್ನೆಗಳು ಸೈನ್ಸ್ ಪೆಡಗಾಜಿಯಿಂದ ಬಂದಿವೆ. ಗಣಿತಕ್ಕೆ ಹೋಲಿಸಿದ್ರೆ ಇಲ್ಲಿ ಪೆಡಗಾಜಿಗೆ ಒಂದು ಪ್ರಶ್ನೆ ಜಾಸ್ತಿ ಬಂದಿದೆ, ಗಮನಿಸಿ. ಈಗ ವಿಜ್ಞಾನದ ಮೂರು ಮುಖ್ಯ ಭಾಗಗಳಾದ ಭೌತಶಾಸ್ತ್ರ, ಜೀವಶಾಸ್ತ್ರ ಮತ್ತು ರಸಾಯನಶಾಸ್ತ್ರದ ಬ್ರೇಕ್ ಡೌನ್ ನೋಡಿ. ಫಿಸಿಕ್ಸ್ನಿಂದ ಬರೋಬ್ಬರಿ 10 ಪ್ರಶ್ನೆಗಳು. ಅಂದ್ರೆ ವಿಜ್ಞಾನದಲ್ಲಿ ಫಿಸಿಕ್ಸ್ಗೆ ಸಿಂಹಪಾಲು.
ವಿಜ್ಞಾನದಲ್ಲಿ ನಿಜವಾದ ಟ್ವಿಸ್ಟ್ ಇರೋದು ಇಲ್ಲೇ. ಫಿಸಿಕ್ಸಿನ 10 ಪ್ರಶ್ನೆಗಳಲ್ಲಿ 4 ಪ್ರಶ್ನೆಗಳು ಪಿಯುಸಿ ಲೆವೆಲ್ನಿಂದ ಬಂದಿವೆ. ಹಾಗೆಯೇ ಬಯಾಲಜಿಯಲ್ಲಿ 3 ಮತ್ತು ಕೆಮಿಸ್ಟ್ರಿಯಲ್ಲಿ 2. ಇದರ ಅರ್ಥ ಏನು? ಬರೀ ಹೈಸ್ಕೂಲ್ ಪಠ್ಯಪುಸ್ತಕ ಓದಿದ್ರೆ ಸಾಕಾಗಲ್ಲ. ಪಿಯುಸಿ ಮಟ್ಟದ ಆಳವಾದ ಅಧ್ಯಯನ ಈಗ ಅನಿವಾರ್ಯ.
10. ವಿಜ್ಞಾನದ ಒಟ್ಟು ಪ್ರಶ್ನೆಗಳ ಮೂರನೇ ಒಂದರಷ್ಟು ಕೇವಲ ಫಿಸಿಕ್ಸ್ನಿಂದ ಬಂದಿದೆ. ಈ ಒಂದು ಸಂಖ್ಯೆಯೇ ಸಾಕು ನಮ್ಮ ತಯಾರಿಯ ಪ್ಲಾನ್ನಲ್ಲಿ ಫಿಸಿಕ್ಸ್ಗೆ ಟಾಪ್ ಪ್ರಿಯಾರಿಟಿ ಕೊಡಬೇಕು ಅಂತ ಹೇಳೋಕೆ. ಓಕೆ, ಇಷ್ಟೆಲ್ಲ ವಿಶ್ಲೇಷಣೆ ಮಾಡಿದ್ಮೇಲೆ ಈಗ ಎಲ್ಲವನ್ನೂ ಒಟ್ಟಿಗೆ ಸೇರಿಸಿ ಒಂದು ಸ್ಪಷ್ಟವಾದ ನಾಲ್ಕೇ ನಾಲ್ಕು ಸ್ಟೆಪ್ಪಿನ ಆಕ್ಷನ್ ಪ್ಲಾನ್ ಮಾಡೋಣ. ಯಶಸ್ಸಿನ ಸೂತ್ರ ಇಲ್ಲಿದೆ ನೋಡಿ. ಮೊದಲನೇದಾಗಿ ಸ್ಮಾರ್ಟ್ ಆಗಿ ಓದಬೇಕು, ಅಂದ್ರೆ ಹೆಚ್ಚು ಅಂಕ ಬರೋ ಚಾಪ್ಟರ್ಗಳನ್ನ ಟಾರ್ಗೆಟ್ ಮಾಡಬೇಕು. ಎರಡನೆಯದು, ಕೋರ್ ಸಬ್ಜೆಕ್ಟ್ ಮತ್ತು ಪೆಡಗಾಜಿ ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು. ಮೂರನೇದು, ಅಪ್ಲಿಕೇಶನ್ ಬೇಸ್ಡ್ ಪ್ರಶ್ನೆಗಳಿಗೆ ಹೆಚ್ಚು ಒತ್ತು ಕೊಡಬೇಕು. ಕೊನೆಯದಾಗಿ, ವೇಗ ಮತ್ತು ನಿಖರತೆಗಾಗಿ ಮಾಕ್ ಟೆಸ್ಟ್ಗಳನ್ನ ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡಬೇಕು. ಅಪ್ಲಿಕೇಶನ್ ಬೇಸ್ಡ್ ಅಂದ್ರೆ ಯಾವುದು ಅಂತ ಯೋಚನೆ ಮಾಡ್ತಿದ್ರೆ ಇಲ್ಲಿದೆ ನೋಡಿ ಲಿಸ್ಟ್. ಗಣಿತದಲ್ಲಿ profit and loss, time distance, AP, probability ಇವೆಲ್ಲ ಪ್ರಮುಖ. ಅದೇ ರೀತಿ ವಿಜ್ಞಾನದಲ್ಲಿ ಆಪ್ಟಿಕ್ಸ್, ಮೋಷನ್, ಎಲೆಕ್ಟ್ರಿಸಿಟಿ, ಬಯೋಟೆಕ್ನಾಲಜಿ ಇವುಗಳ ಮೇಲೆ ವಿಶೇಷ ಗಮನ ಹರಿಸೋದು ತುಂಬಾನೇ ಬುದ್ಧಿವಂತಿಕೆ.
ಕೊನೆಯದಾಗಿ ಹೇಳೋದಾದ್ರೆ, ಕೇವಲ ಹಾರ್ಡ್ವರ್ಕ್ ಮಾಡಿದ್ರೆ ಸಾಲ್ದು, ಅದರ ಜೊತೆ ಸ್ಮಾರ್ಟ್ ವರ್ಕ್ ಇರ್ಲೇಬೇಕು. ಒಂದು ಒಳ್ಳೆ ಬ್ಲೂ ಪ್ರಿಂಟ್ ಬೆಟ್ಟದಷ್ಟು ದೊಡ್ಡ ಸಿಲೆಬಸ್ಸನ್ನು ಕೂಡ ಒಂದು ಮ್ಯಾನೇಜ್ ಮಾಡುವುದಾದ ಪ್ಲಾನ್ ಆಗಿ ಬದಲಾಯಿಸ್ಬಿಡುತ್ತೆ.
ಈ ಬ್ಲೂಪ್ರಿಂಟ್ ದಾರಿಯನ್ನಂತೂ ತೋರಿಸುತ್ತೆ, ಆದ್ರೆ ಆ ದಾರಿಯಲ್ಲಿ ನಡಿಯಕ್ ಬೇಕಾದಷ್ಟು ಫೋಕಸ್ ನಮ್ಮ ತಯಾರಿಯಲ್ಲಿ ಇದೆಯಾ? ಈ ಪ್ರಶ್ನೆಯನ್ನ ಪ್ರತಿಯೊಬ್ಬ ಆಕಾಂಕ್ಷಿಯೂ ತಮಗೆ ತಾವೇ ಕೇಳ್ಕೊಳ್ಬೇಕು. ಯೋಚಿಸಿ.